ಇವತ್ತು ನಾವೆಲ್ಲರೂ ಕೂಡ ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ಮಾನವೀಯ ಬದುಕನ್ನ ಬದುಕಬೇಕಾಗಿರುವಂಥದ್ದು ಬಹಳ ಅವಶ್ಯಕವಾಗಿದೆ. ಒಂದು ಕಡೆಗೆ ಹೇಳ್ತಾರಲ್ಲ, ಮನುಷ್ಯ ರೂಪೇಣ ಮೃಗಾಶ್ಚರಂತಿಹಿ ಅಂತ ಹೇಳಿ. ಇವತ್ತು ನೋಡ್ಲಿಕ್ಕೆ ಏನೋ ಮನುಷ್ಯರ ಹಾಗೆ ಇದ್ದೇವೆ ಅಥವಾ ಇದ್ದಾರೆ, ಆದರೆ ಒಳಗಡೆಗೆ ಮಾನವೀಯ ಗುಣಗಳೇ ಇಲ್ಲ. ಅದಕ್ಕೆ ಶಂಕರ ಭಗವತ್ಪಾದರು ಒಂದು ಮಾತು ಹೇಳಿಕೊಂಡು ಬಂದರು, ದುರ್ಲಭಂ ತ್ರಯಮೇವೈತತ್ ದೇವಾನುಗ್ರಹ ಹೇತುಕಂ. ದುರ್ಲಭವಾಗಿರುವಂಥವು, ದೇವರ ಅನುಗ್ರಹವಿರಲಾರ್ದನೆ ಪ್ರಾಪ್ತಿಯಾಗಲಾರ್ದಂಥವು ಯಾವುದು ಅಂತಂದ್ರೆ, ಮೊದಲನೇದ್ದು ಮನುಷ್ಯತ್ವ, ಎರಡನೆಯದ್ದು ಮುಮುಕ್ಷತ್ವ, ಮೂರನೇದ್ದು ಯಾವುದು ಅಂತಂದ್ರೆ ಮಹಾಜನ ಸಂಶಯ, ಮಹಾತ್ಮರ ಆಶ್ರಯ ಸಿಗುವುದು ಬಹಳ ದುರ್ಲಭ ಅನ್ನತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಮನುಷ್ಯರಾಗಿ ಹುಟ್ಟಿದ್ದೇವೆ. ಆದರೆ ಮನುಷ್ಯರಾಗಿ ಹುಟ್ಟಿದವರೆಲ್ಲರಲ್ಲಿಯೂ ಕೂಡ ಮಾನವೀಯ ಗುಣ ಐತಿ ಅಂತ ಹೇಳಕ್ಕಾಗೋದಿಲ್ಲ. ಮನುಷ್ಯನ ಮುಖ ಒಂದಾಗಿದ್ರೆ ಮುಖವಾಡಗಳು ನೂರಾರಿದ್ದಾವೆ. ಬಸವಾದಿ ಶಿವಶರಣರು ನಮಗೆಲ್ಲ ತಿಳಿಸಿಕೊಂಡು ಬಂದರು, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮ ಮನೆಯ ಮಹಾಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಮಾನವೀಯತೆಯನ್ನು ಒತ್ತಿ ಹೇಳಿದರು. ಹಾಗಾಗಿ ಬಸವಣ್ಣನವರನ್ನ ಮಹಾಮಾನವತಾವಾದಿ ಅಂತ ಕರೆದ್ವಿ. ನಾವೆಲ್ಲ ಅವರನ್ನ ಏನು ಮಾಡ್ಲಿಕ್ಕತ್ತಿದ್ದೀವಿ, ಕೊಂಡಾಡ್ತಾ ಇದ್ದೇವೆ. ಆದರೆ ಅವರು ಹೇಳಿರತಕ್ಕಂತಹ ತತ್ವಾದರ್ಶಗಳನ್ನ ಎಷ್ಟು ನಾವು ಮೈಗೂಡಿಸಿಕೊಂಡಿದ್ದೇವೆ ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ಇವತ್ತು ಜೀವನದ ಬಗ್ಗೆ ಬಹಳ ಚೆನ್ನಾಗಿ ನಮ್ಮ ವೀರೇಶ್ವರ ಶರಣರು, ಸಿದ್ದೇಶ್ವರ ಶರಣರು ಬಹಳ ಚೆನ್ನಾಗಿ ಹೇಳ್ಕೊಂಡು ಬಂದರು. ಜೀವನ ಅಂತಂದ್ರೆ ನಾವೆಲ್ಲರೂ ನಮ್ಮದೇ ಆಗಿರತಕ್ಕಂತಹ ಕಲ್ಪನಾ ಲೋಕದೊಳಗೆ ನಾವು ವಿಹರಿಸ್ತಾ ಇದ್ದೇವೆ. ನಾನು ನಡೆದದ್ದೇ ಜೀವನ ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಆದರೆ ಮಹಾತ್ಮರು ಹಾಕಿಕೊಟ್ಟಿರತಕ್ಕಂತಹ ತತ್ವಗಳು, ಆಚರಣೆಗಳು, ಆಲೋಚನೆಗಳು, ಮಾರ್ಗದರ್ಶನಗಳನ್ನು ನಾವು ಎಷ್ಟು ಜನ ನಮ್ಮ ಜೀವನದಲ್ಲಿ ಅನುಷ್ಠಾನಕ್ಕೆ ನಾವು ತಗೊಂಡು ಬರ್ತಾ ಇದ್ದೇವೆ ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ಹೌದಲ್ಲ? ಇವತ್ತು ನಾವು ಬಹಳಷ್ಟು ಜನ ಏನು ಮಾಡ್ತಾ ಇದ್ದೇವೆ ಅಂದ್ರೆ, ಆಚಾರವೇ ಸ್ವರ್ಗ ಅಂತ ಹೇಳಿ, ಎಲ್ಲಿ ಸ್ವರ್ಗ ಐತಿ ಅಂದ್ರೆ ಮ್ಯಾಲೆ ಸ್ವರ್ಗ ಇಲ್ಲ.
ನಾವೆಲ್ಲರೂ ಕೂಡ ಮೇಲೆ ಸ್ವರ್ಗ ಐತಿ ಅಂತ ನಾವು ತಿಳ್ಕೊಂಡಿದ್ದೇವೆ. ಎಲ್ಲರನ್ನ ನಮ್ಮ ಮಕ್ಕಳನ್ನ ಕೇಳಿದ್ರೆ ಸ್ವರ್ಗ ಎಲ್ಲೈತ್ರಿ ಅಂದ್ರೆ ಎಲ್ಲಿ ಹೇಳ್ತಾರೋ? ಮ್ಯಾಲೆ ಐತಿ. ನರಕ ಎಲ್ಲೈತಿ ಅಂತ ಹೇಳಿದ್ರೆ ಅದು ಕೆಳಗೈತಿ ಅಂತ ಹೇಳ್ತಾರೆ. ಈ ಸ್ವರ್ಗ ನರಕಗಳು ಮೇಲೆ ಕೆಳಗೆ ಇಲ್ಲ. ನಮ್ಮ ಆಚಾರವೇ ನಿಜವಾದಂತಹ ಸ್ವರ್ಗ, ಅನಾಚಾರವೇ ನಿಜವಾದಂತಹ ನರಕ. ಈ ಸ್ವರ್ಗ ನರಕಗಳ ಬದುಕನ್ನ ಅಯ್ಯ ಎಂದೆಡೆ ಸ್ವರ್ಗ, ಎಲವೋ ಎಂದೆಡೆ ನರಕ ಅಂತ ಮತ್ತೊಂದು ಕಡೆಗೆ ಹೇಳಿದ್ರು. ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ. ದೇವರ ಲೋಕ ಮತ್ತು ಮರ್ತ್ಯಲೋಕ ಎಲ್ಲೂ ಇಲ್ಲ, ಅದು ನಮ್ಮೊಳಗದ. ನಾವು ಬದುಕುವಂತಹ ರೀತಿ ನೀತಿಗಳಲ್ಲಿ ನಮ್ಮ ನಿಜವಾದಂತಹ ದೇವಲೋಕ ಅದು ಅದ. ಆದರೆ ನಮ್ಮ ವ್ಯಾಲ್ಯೂ ಅಂತ ಹೇಳಿದರು, ಮೌಲ್ಯ ಅಂತ ಹೇಳಿದರು. ಒಬ್ಬ ವ್ಯಕ್ತಿಗೆ ಕಿಮ್ಮತ್ತು ಬರೋದು ಹಣದಿಂದ ಅಲ್ಲ, ಅಧಿಕಾರದಿಂದ ಅಲ್ಲ, ಅಂತಸ್ತಿನಿಂದ ಅಲ್ಲ. ಆದ್ರೆ ಇವತ್ತೇನಾಗತ್ತಂದ್ರೆ ಎಲ್ಲರೂ ಹೇಳ್ತಾರ, ಗುರುಗಳ ನೀವೇನೋ ಹಂಗ ಹೇಳ್ತೀರಿ, ನಿಮಗೆ ಹೇಳೋದು ರೂಢಿಯಾಗಿ ಬಿಟ್ಟದ ಪುರಾಣ ಪ್ರವಚನ. ಇವತ್ತಿನ ದುನಿಯಾದಾಗ ಹಣ ಇದ್ರನ ಕಿಮ್ಮತ್ತು, ಅಧಿಕಾರ ಇದ್ರನ ದೌಲತ್ತು, ಆ ಸಂಪತ್ತಿದ್ರನ ನಮಗ ಒಂದು ವೈಭವ ಗೌರವ ಕೊಡ್ತಾರೆ. ಇವು ಇರ್ಲಿಲ್ಲ ಅಂದ್ರೆ ಕಾಲಾನ ಕಸಾರಿ ಅಂತ ಹೇಳಿಕೊಂಡು ಇವತ್ತು ನಾವೆಲ್ಲರೂ ಕೂಡ ಏನ್ ಮಾಡಕತ್ತೇವೆ ಅಂತಂದ್ರ ಇವುಗಳ ಬೆನ್ನ ಹತ್ತಿ ನಾವು ಹೋಗ್ತಾ ಇದ್ದೇವೆ. ಅಧಿಕಾರ, ಅಂತಸ್ತು, ಸಂಪತ್ತಿನ ಬೆನ್ನ ಹತ್ತಿ ಹೊರಟಿದ್ದೇವೆ. ಆದರೆ ನಮ್ಮೊಳಗಿರತಕ್ಕಂತಹ ಮಾನವೀಯ ಮೌಲ್ಯಗಳನ್ನ, ಜೀವನದ ಮೌಲ್ಯಗಳನ್ನ, ಆಧ್ಯಾತ್ಮಿಕ ಮೌಲ್ಯಗಳನ್ನ ಇವತ್ತು ನಾವು ಕಳೆದುಕೊಂಡು ಒಂದು ರೀತಿಯಾಗಿರುವಂತಹ ಬರಡಾಗ್ತಾ ಇದ್ದೇವೆ ನಾವೆಲ್ಲ. ಬರಡು ಪ್ರಪಂಚ, ಒಂದು ರೀತಿ ಅಸ್ಥಿ ಪಂಜರ ಅಷ್ಟೇ ನಮ್ಮದು, ಒಳಗಡೆಗೆ ಯಾವ ಸತ್ವ ಇಲ್ಲ. ಮನುಷ್ಯನಿಗೆ ನಿಜವಾಗಿಯೂ ಕೂಡ ಎಂತಹ ಅದ್ಭುತವಾಗಿರುವಂತಹ ದೇಹ ಸೌಂದರ್ಯವನ್ನ, ದೇಹ ಶಕ್ತಿಯನ್ನ ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ಒಂದು ರೀತಿ ವಿಚಾರ ಮಾಡಬೇಕು, ಯಾರಿಗೂ ಸಿಗಲಾರದಂತಹ ಒಂದು ದೇಹ ಸಂಪತ್ತು ನಮಗೆ ಪರಮಾತ್ಮ ಕೊಟ್ಟಿದ್ದಾನೆ. ಆದರೆ ಇದನ್ನು ಕೊಟ್ಟ ಮೇಲೆ, ಇದನ್ನು ತಗೊಂಡು ಬಂದ ಮೇಲೆ ನಾವು ಏನು ಮಾಡಬೇಕು ಅನ್ನುವುದರ ಬಗ್ಗೆ ನಮಗ ಪ್ರಜ್ಞೆ ಇರಲಿಲ್ಲ ಅಂದ್ರೆ, ಇದನ್ನೇ ಹೇಗೆ ಬಳಸಿಕೊಳ್ಳಬೇಕು ಅನ್ನುವಂತಹ ತಿಳುವಳಿಕೆ, ಜ್ಞಾನ, ವಿವೇಕ ನಮಗೆ ಇರಲಿಲ್ಲ ಅಂತಂದ್ರೆ ಇದು ವ್ಯರ್ಥವಾಗಿ ಹೋಗಿಬಿಡ್ತದ್ರಿ, ವ್ಯರ್ಥವಾಗಿ ಹೋಗಿಬಿಡ್ತದೆ. ತಬಲಾಜಿ ತಬಲಾ ಬಾರಿಸಬೇಕಾದ್ರೆ ಅದಕ್ಕೊಂದು ನಾದ, ಅದಕ್ಕೊಂದು ಏನೋ ಸುತ್ತಲೂ ಒಂದು ಸುತ್ತಿಗೆ ತಗೊಂಡು ಅದನ್ನ ನಾದ ಹಸ್ತಾನ. ನಾದ ಎಲ್ಲೆಲ್ಲಿ ಹೊಡಿಬೇಕು, ಹೆಂಗೆಂಗು ಹೊಡಿಬೇಕು ಅದು ಅವನಿಗೆ ಮಾತ್ರ ಗೊತ್ತಿರ್ತದ, ಅವ್ರಿಗೆ ಮಾತ್ರ ಗೊತ್ತಿರ್ತದ. ಇನ್ನು ತಬಲಾ ಗೊತ್ತಿರ್ಲಾರ್ದವ್, ಬಾರಿಸ್ಲಾರ್ದವನ ಕೈಯಾಗ ಸುತ್ತಿಗೆ ತಬಲಾ ಕೊಟ್ಟು ಬಿಟ್ರೆ ತಬಲಾಜಿ ಹಿಂಗ ಬಡಿತಿದ್ದಂತೇಳಿ ಸುತ್ತಲೂ ಬಡದು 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 ಹರಿದು ಇಟ್ಟು ಬಿಡ್ತಾನೆ.
ಹೌದಲ್ಲೋ? ಅದಕ್ಕೊಂದು ನಾದ ಇರ್ತದ. ಹಾಗೆ ಒಂದು ವೀಣೆಯನ್ನ ಒಂದು ಒಬ್ಬನ ಕೈಯಾಗ ಕೊಟ್ರೆ ಅದರ ಕಿಮ್ಮತ್ತು 10,000 ಇರಬಹುದು. ಆದರೆ ನುಡಿಸುವಂತಹ ಜ್ಞಾನ, ಕಲೆ ಅವನಿಗೆ ಇರಲಿಲ್ಲ ಅಂದ್ರೆ ಅದು 10,000ದಾದ್ರೇನೋ 10 ಲಕ್ಷ ರೂಪಾಯಿದಾದ್ರೆ ಏನು ಉಪಯೋಗ? ಅದರೊಳಗೆ ಅದನ್ನ ಆನಂದ ಪಡಲಿಲ್ಲ ಅಂದ್ರೆ, ಉಪಯೋಗ ಮಾಡಿಕೊಳ್ಳುವಂತಹ ಕಲೆನೇ ಅವನಿಗೆ ಇರಲಿಲ್ಲ ಅಂದ್ರೆ ಏನು ಮಾಡೋದ್ರಿ? ಅದಕ್ಕೆ ಮಹಾತ್ಮರು ಏನು ಹೇಳ್ತಾರಂದ್ರೆ, ಕೆಡುವ ಶರೀರದ ಸಫಲವಾವುದು. ಕೆಟ್ಟು ಹೋಗುವಂತಹ ಈ ಒಂದು ದೇಹವನ್ನ ಸದುಪಯೋಗ ನಾವು ಮಾಡಿಕೊಳ್ಳಬೇಕಾಗಿತ್ತು ಅಂದ್ರ ಏನ್ ಮಾಡಬೇಕು? ಪರಹಿತ ಅಂತ ಹೇಳಿದ್ರು ನಿಜಗುಣರು. ಖರೆ, ಇವತ್ತು ಎಷ್ಟು ಜನ ನಾವು ಪರಹಿತ ಮಾಡಾಕತ್ತೇವಿ? ಸ್ವಹಿತ ಗಮನದಲ್ಲಿಟ್ಟುಕೊಂಡು ನೆಪ ಮಾಡಿಕೊಂಡು ಪರಹಿತ, ಇವನಿಂದ ಏನಾರ ನನಗೆ ಉಪಯೋಗ ಆಗತ್ತಿತ್ತು ಅಂತಂದ್ರೆ, ಪರಹಿತ. ಅವನಿಂದ ಯಾವುದೂ ಉಪಯೋಗ ಇರಲಿಲ್ಲ ಅಂತಂದ್ರ ಏನೂ ಇಲ್ಲ, ಅವನ ಕಡೆಗೆ ಹೊಳ್ಳಿ ನೋಡೋದಿಲ್ಲ. ಇವತ್ತು ಏನಾಗ್ಯದಂದ್ರ ಆಧುನಿಕತೆಯ ಕಲಿಗಾಲದ ಪ್ರಭಾವದೊಳಗ ಇಲ್ಲಿಯವರೆಗೂ ಶಿಕ್ಷಣದ ಬಗ್ಗೆ ಹೇಳಿದರು, ಶಿಕ್ಷಣದೊಳಗ ಸಂಸ್ಕೃತಿ ಇರಬೇಕು ಅಂತೇಳಿ. ಅದರಲ್ಲೂ ಮಹಾರಾಜರು ಗ್ರಾಮ ಸಂಸ್ಕೃತಿ ಉತ್ಸವವನ್ನ ತಿಳಿಸ್ಕೊಂಡು ಬಂದಿದ್ದಾರೆ. ಇವತ್ತೇನಾದರೂ ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಒಂದು ಪರಿಶುದ್ಧ ಜೀವನ, ಪರಿಶುದ್ಧ ವಾತಾವರಣ ಅದು ಎಲ್ಲಿಯಾದರೂ ಇದ್ರೆ ಅದು ನಮ್ಮ ಹಳ್ಳಿಯಲ್ಲಿ ಗ್ರಾಮ ಸಂಸ್ಕೃತಿಯಲ್ಲಿ ಮಾತ್ರ ಉಳಿದದ. ಸಿಟಿಯೊಳಗ, ನಗರ ಪಟ್ಟಣಗಳಲ್ಲಿ ಇದು ಯಾವುದು ತಂದೆಗೆ ಮಕ್ಕಳ ಸಂಬಂಧ ಇಲ್ಲ, ಮಕ್ಕಳಿಗೆ ತಂದೆ ತಾಯಿ ಸಂಬಂಧ ಇಲ್ಲ, ಗಂಡ ಹೆಂಡತಿಗೆ ಯಾರೂ ಸಂಬಂಧ ಇಲ್ಲ ಅನ್ನುವ ಹಾಗೆ ವೈಯಕ್ತಿಕವಾಗಿ ಅವರು ಬದುಕಲಿಕ್ಕತ್ತಿದ್ದಾರೆ. ಅವರಿಗೆ ಸಂಬಂಧಗಳ ಮುಖ್ಯ ಅಲ್ಲ, ಸ್ವಾರ್ಥ ಮುಖ್ಯವಾಗ್ಯದ. ಅವರ ಜೀವನವನ್ನ ಎಂಜಾಯ್ ಮಾಡಬೇಕು ಅಂತ ಅಷ್ಟೇ ಹೊರಟಿದ್ದಾರೆ. ಅವರ ಗುಣಗಳ ಬಗ್ಗೆ ಗಮನ ಕೊಡೋದೇ ಇಲ್ಲ. ಆದರೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಹಳ್ಳಿಯಲ್ಲಿದ್ದಾಗ ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮ, ಅಕ್ಕ ತಂಗಿ, ಅತ್ತಿ ಮಾವ, ಈ ಒಂದು ಪ್ರೀತಿ ವಾತ್ಸಲ್ಯಗಳ ಸಂಬಂಧ ನಮ್ಮ ಕುಟುಂಬಗಳಲ್ಲಿ ಬೆಳಿಬೇಕಾಗ್ಯದ. ಇವತ್ತು ಮುಖ ಹೇಗಾಗ್ಯದ ಅಂದ್ರೆ 63 ಆಗಬೇಕು ಅಂತ ಹೇಳ್ತಾರೆ, ಆದ್ರೆ 36 ಆಗಿದಾವು. ಒಬ್ಬರಿಗೊಬ್ಬರು ಸಂಬಂಧ ಇಲ್ಲ, ಒಬ್ಬರಿಗೊಬ್ಬರಿಗೆ ಮಾತುಕತೆಗಳಿಲ್ಲ. ಇವತ್ತು ಕುಟುಂಬಗಳಲ್ಲಿನೇ ಸಂಬಂಧಗಳ ಹದಗೆಟ್ಟಿದ್ದಾವೆ ಅಂದ್ರೆ, ಕುಟುಂಬಗಳಲ್ಲಿನೇ ಮಾನವೀಯ ಗುಣಗಳಿಗೆ ನೆಲೆ ಇಲ್ಲ ಅಂದ ಮೇಲೆ ಅದು ಗ್ರಾಮಗಳಲ್ಲಿ ಹೇಗೆ ವ್ಯಕ್ತವಾಗುತ್ತೆ? ಗ್ರಾಮಗಳಲ್ಲಿ ಹೇಗೆ ಅದು ತೋರ್ಲಿಕ್ಕೆ ಸಾಧ್ಯವಾಗುತ್ತೆ? ಅದಕ್ಕೆ ಮನೆ ಗೆದ್ದು ಮಾರು ಗೆಲ್ಲು ಅಂತ ಹೇಳಿದ್ದು. ಮೊದಲು ಮನೆಯೊಳಗಡೆಗೆ ಅತ್ಯಂತ ಪ್ರೀತಿ, ವಿಶ್ವಾಸ, ಗೌರವದಿಂದ ನಾವು ಬದುಕಬೇಕಾಗ್ಯದ. ಸ್ವಾರ್ಥ, ರಾಗದ್ವೇಷಗಳು ಯಾವತ್ತಿಗೂ ನಮಗೆ ಸುಖ ಕೊಟ್ಟಿಲ್ಲ, ಹಿಂದೆ ಕೊಟ್ಟಿಲ್ಲ, ಇವತ್ತೂ ಕೊಡೋದಿಲ್ಲ, ಮುಂದೆನೂ ಕೂಡ ಕೊಡೋದಿಲ್ಲ. ಇವತ್ತು ನಾವು ಕೇಳಿಕೊಳ್ಳುತ್ತೇವೆ, ದುಷ್ಟ ಗುಣಗಳಿಂದ, ದುರ್ಗುಣಗಳಿಂದ, ಅಧರ್ಮ ಅನಾಚಾರಗಳಿಂದ ಯಾರಿಗೂ ಒಳ್ಳೆಯದಾಗಿಲ್ಲ, ಯಾರಿಗೂ ಸುಖ ಅನ್ನತಕ್ಕಂಥದ್ದು ಸಿಕ್ಕೇ ಇಲ್ಲ ರೀ, ಸಿಕ್ಕೇ ಇಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ಯಾರು ನಮ್ಮ ಜೊತೆಗೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಮ್ಮ ವ್ಯಕ್ತಿತ್ವ, ನಮ್ಮ ಗುಣಗಳು ನಮ್ಮ ಜೊತೆಗೆ ಯಾವಾಗಲೂ ಕೂಡ ಇರ್ತಾವೆ. ಹೌದಲ್ಲ? ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಒಂದು ಕಡೆಗೆ ಬಸವಣ್ಣನವರು ಹೇಳಿದಾಗ, ಮತ್ತೊಂದು ಕಡೆಗೆ ಹೇಳ್ತಾರೆ, ನುಡಿದಂತೆ ನಡೆ, ನಡೆದಂತೆ ನುಡಿದರೆ ಇದೇ ಜನ್ಮ ಕಡೆ ಅನ್ನುವಂತಹ ಮಾತನ್ನ ಬಸವಣ್ಣನವರು ನಮಗೆ ಹೇಳಿದರು. ಯಾಕೆ ಈ ಮಾತನ್ನ ಬಸವಾದಿ ಶಿವಶರಣರೇ ಹೇಳಿದ್ರು ಅಂತಂದ್ರೆ, ಮಾನವೀಯ ಮೌಲ್ಯಗಳನ್ನ ನಾವು ಎತ್ತಿ ತೋರಿಸಬೇಕಾಗಿದೆ. ಅಂದ್ರೆ ಪ್ರದರ್ಶನ ಮಾಡುವುದಲ್ಲ, ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾಗಿದೆ, ಅನುಷ್ಠಾನಕ್ಕೆ ನಾವು ತಗೊಂಡು ಬರಬೇಕಾಗಿದೆ. ಅವಾಗ ಮಾತ್ರ ಇಂತಹ ಗ್ರಾಮ ಸಂಸ್ಕೃತಿಯ ಉತ್ಸವಗಳು ಏನಾಗುತ್ತವೆ, ಸಾರ್ಥಕವಾಗುತ್ತವೆ. ಹಳ್ಳಿ ಹಳ್ಳಿಗಳಲ್ಲಿ ಏನಾಗಬೇಕಾಗಿದೆ ಅಂತಂದ್ರೆ ಗ್ರಾಮ ಸಂಸ್ಕೃತಿ ಉತ್ಸವಗಳು ನಡಿಬೇಕಾಗ್ಯದ. ಯಾರಿಗೆ ಯಾರಿಲ್ಲ, ಒಬ್ಬರಿಗೊಬ್ಬರು ಸಂಬಂಧ ಇಲ್ಲ ಅನ್ನುವ ಹಾಗೆ ನಾವು ಬದುಕುತ್ತಾ ಇದ್ದೇವೆ. ಇವತ್ತೆಲ್ಲ ಪಶು ಪಕ್ಷಿ ಪ್ರಾಣಿಗಳ ಕೊಲೆ, ಸುಲಿಗೆ, ಅನ್ಯಾಯ, ಅಧರ್ಮ ಅನ್ನತಕ್ಕಂಥದ್ದು ತಾಂಡವವಾಡ್ತಾ ಇದೆ ಇವತ್ತಿನ ಸಮಾಜದೊಳಗ. ನನ್ನವರು ತನ್ನವರು ಅನ್ನುವ ಭಾವ ಹೋಗಿಬಿಡ್ತಾ ಇದೆ. ಯಾಕಂದ್ರೆ ಇದೆಲ್ಲವನ್ನ ನಾವು ಕಳ್ಕೊಂಡ್ವಿ ಅಂತಂದ್ರೆ ಬದುಕಿನೊಳಗೆ ಏನದ? ಏನೋ ರೊಕ್ಕ ರೂಪಾಯಿ ತಿನ್ನುವರದೇವ, ಮನೆ ದೊಡ್ಡದೈತಿ ಅಂತ ತಿಳ್ಕೊಂಡು ಮನೆಯೊಳಗ ಮಲ್ಕೊಂಡ್ರೆ, ಆರಾಮ್ ಮಲ್ಕೊಂಡ್ರೆ ನಮಗೆ ನಿದ್ದೆ ಹತ್ತತದಂತ ತಿಳ್ಕೊಂಡೇವಿ. ನಿಶ್ಚಿಂತವಾಗಿ ನಾವು ಬದುಕಲಿಕ್ಕೆ ಸಾಧ್ಯತೆ ಇದೆಯಾ? ಆಪತ್ತು ಕಾಲದೊಳಗ ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ನಮ್ಮವರಲ್ಲದೆ ಮತ್ತಿನ್ಯಾರು ಬರ್ತಾರೆ ನಮಗೆ? ಹೌದಲ್ಲ ಬಂಧುಗಳೇ? ಹಾಗಾಗಿ ನಾವು ಹೇಳೋದೇನು ಅಂದ್ರೆ, ನಾವೆಲ್ಲರೂ ಕೂಡ ಅತ್ಯಂತ ದಯಾ, ಕರುಣೆ, ಅಂತಃಕರಣ, ಪ್ರೀತಿ, ವಿಶ್ವಾಸ, ಈ ಒಂದು ನೆಮ್ಮದಿಯ ಜೀವನಕ್ಕೆ ಒಂದು ಭದ್ರ ಬುನಾದಿ ಅನ್ನತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ದಯವಿಲ್ಲದ ಧರ್ಮ ಅದಾವುದಯ್ಯ? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಹೌದಲ್ಲ? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಇವತ್ತು ದಯೆ ಅಂತಂದ್ರೇನೆ ಅದೊಂದು ಮಾನವೀಯ ಗುಣ, ಅದೊಂದು ಮಾನವೀಯ ಮೌಲ್ಯ.
ಬುದ್ಧ ದೊಡ್ಡವರಾದದ್ದು ಬಹಳ ದೊಡ್ಡತನದಿಂದ ಅಥವಾ ದೊಡ್ಡ ಮಹಾರಾಜ ಆದಾನ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಬುದ್ಧರನ್ನ ಬೆನ್ನ ಹತ್ತಲಿಲ್ಲ. ಬುದ್ಧರಲ್ಲಿ ಒಂದು ಕರುಣಾ ಗುಣ ಇತ್ತು. ಬುದ್ಧನಲ್ಲಿ ಒಂದು ಕರುಣಾ ಗುಣ ಇತ್ತು. ಬಿದ್ದವರನ್ನ ಎದ್ದು ಎಬ್ಬಿಸಿ ಅವರಿಗೆ ಏನು ಮಾಡ್ತಾ ಇದ್ದ ಅಂತಂದ್ರೆ ಜೀವನದ ಮೌಲ್ಯಗಳನ್ನ ಅವರು ತಿಳಿಸ್ಕೊಡ್ತಾ ಇದ್ರು. ಹಾಗಾಗಿ ಬುದ್ಧ ಎಲ್ಲರಿಗೂ ಈ ಬುದ್ಧ ನನ್ನವನು, ಬುದ್ಧ ನನ್ನವನು, ನನ್ನವನು ಅನ್ನುವ ಭಾವ ಅವನಿಗೆ ಬಂತು. ಹಾಗಾಗಿ ಬುದ್ಧ ಭಗವಾನನಾದ, ಲೋಕದಲ್ಲಿ ಕೀರ್ತಿ ವ್ಯಕ್ತನಾದ, ಹೌದಲ್ಲೋ? ಹಾಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಕೂಡ ಮಾನವೀಯ ಗುಣಗಳನ್ನ ಮೈಗೂಡಿಸಿಕೊಳ್ಳೋಣ. ದುರ್ಲಭಂ ತ್ರಯಮೇವೈತತ್ತಂತ ಏನು ಶಂಕರರೇ ಹೇಳಿದ್ರು, ಇವು ಸಿಗೋದು ಬಹಳ ದುರ್ಲಭದರಿ. ಮನುಷ್ಯನಾಗಿ ಹುಟ್ಟಬಹುದಂತೆ, ಆದರೆ ಮನುಷ್ಯತ್ವ ಸಿಗಬೇಕಾಗಿತ್ತು ಅಂದ್ರೆ ಬಹಳ ಕಷ್ಟಪಡಬೇಕು. ಸುಮ್ಮನೆ ನಿಮಗೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ನಾವು ಮಾತು ಕಲೀಲಿಕ್ಕೆ ಹುಟ್ಟಿದಾಗಿಂದ ಮಾತು ಕಲೀಲಿಕ್ಕೆ ಎಷ್ಟು ವರ್ಷ ತಗೊಳ್ತೇವೆ? ಎಷ್ಟು ವರ್ಷಕ್ಕೆ ಮಾತಾಡೋದು ಕಲಿತೇವೆ ನಾವೆಲ್ಲ? ಎಷ್ಟು? 2 ವರ್ಷ, ಹೆಚ್ಚು ಕಡಿಮೆ 1.5 ವರ್ಷದಿಂದ 2 ವರ್ಷದೊಳಗ ನಾವು ಮಾತಾಡಕ್ ಕಲಿತೇವೆ. ಆದ್ರೆ ಮಾತು ಬರೋದು 2 ವರ್ಷಕ್ಕೆ. ಆದರೆ ಹೇಗೆ ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಹೆಂಗೆ ಮಾತಾಡಬೇಕು, ಯಾರ ಜೊತೆಗೆ ಹೇಗೆ ಮಾತಾಡಬೇಕು ಅನ್ನೋದನ್ನ ಕಲೀಲಿಕ್ಕೆ ಜೀವನ ಪರ್ಯಂತರ ಕಲಿಬೇಕು. ಎಷ್ಟೇ ದೊಡ್ಡ ಪಂಡಿತನದನೇ ಅಥವಾ ಬಹಳ ವಿದ್ಯಾವಂತನದನೇ ಅಂತ ಗರ್ವದಿಂದ ಸೊಕ್ಕಿನಿಂದ ನಾವೇನಾದರೂ ಮಾತಾಡ್ತಾ ಹೊರಟ್ರೆ ಅದೇ ಮಾತೇ ಮೃತ್ಯುವಾಗಿ ಬಿಡುತ್ತದೆ, ಮಾತೇ ಮೃತ್ಯುವಾಗಿ ಬಿಡುತ್ತದೆ. ಅಂದ್ರೆ ಬರೇ ಒಂದು ಮಾತಿನ ಮೌಲ್ಯ ಬಹಳ ಕಿಮ್ಮತ್ತಿಂದದ. ಯಾವ್ಯಾವ ಸಮಯದೊಳಗೆ ಹೇಗೆ ಮಾತಾಡಬೇಕು ಅನ್ನುವುದನ್ನು ನಾವು ತಿಳ್ಕೊಳ್ಬೇಕು. ಆಡುವ ನುಡಿಯಂತಿರಬೇಕು, ಶಾಂತಿ ನೆಲೆಸಬೇಕು. ಆಡುವ ನುಡಿಯಂತಿರಬೇಕು, ಶಾಂತಿ ನೆಲೆಸಬೇಕು. ಇತರರ ಶಾಂತಿಗೆ ಶ್ರಮಿಸುತ್ತ ನಾವೇ ಶಾಂತಿಯ ಪಡೆಯುವೆವು. ಕಬೀರ ಶಾಂತಿಯ ಪಡೆಯುವೆವು. ಆಡುವ ನುಡಿ ಹೇಗಿರಬೇಕು ಅಂತಂದ್ರೆ ಇಂತಿರಬೇಕು, ಶಾಂತಿ ನೆಲೆಸಬೇಕು. ಅತ್ಯಂತ ಶಾಂತಿ ಸಮಾಧಾನದಿಂದ ನಾವು ಮಾತನಾಡಿದರೆ ಇತರರ ಶಾಂತಿಗೆ ಶ್ರಮಿಸುತ್ತ ನಾವೇ ಶಾಂತಿಯ ಪಡೆಯುವೆವು. ಇವತ್ತು ನನಗೆ ಶಾಂತಿ ಬೇಕಾಗ್ಯದ ಅಂತ ತಿಳ್ಕೊಂಡು ನಾನು ಜೋರಾಗಿ ಮಾತಾಡ್ತಾ ಮಾತಾಡ್ತಾ ಅಶಾಂತಿಯನ್ನ ಉಂಟು ಮಾಡಿದರೆ ಮಾತನಾಡಬಾರದ ವಿಷಯಗಳನ್ನ ಮಾತಾಡುತ್ತಾ ಹೊರಟ್ರೆ, ಇನ್ನೊಬ್ಬರಿಗೆ ಅಶಾಂತಿಯನ್ನ ಉಂಟು ಮಾಡಿದರೆ ನನಗೆ ಎಂದಾದರೂ ಕೂಡ ಸುಖ ಶಾಂತಿ ಸಿಗಲಿಕ್ಕೆ ಸಾಧ್ಯ ಇದೆಯಾ? ವಿಚಾರ ಮಾಡಿ ನೋಡಿ. ಇವತ್ತು ಬರೀ ಒಂದು ಮಾತಿನ ಮೌಲ್ಯ ಅದ್ಭುತದ, ದೃಷ್ಟಿಯ ಮೌಲ್ಯ, ಭಾವದ ಮೌಲ್ಯ, ಬದುಕಿನ ಮೌಲ್ಯ, ಒಂದೊಂದು ವಿಷಯಗಳನ್ನು ನಾವು ಮಾತಾಡ್ತಾ ಹೊರಟ್ರೆ ಒಂದು ದಿನ ಸಾಲುದಲ್ಲ, ಇಡೀ ಜೀವನವನ್ನೇ ಇದಕ್ಕಾಗಿ ಮೀಸಲಾಗಿಟ್ಟರು ಈ ವಿಷಯಗಳಿಗೆ ಅಂತ್ಯ ಅನ್ನೋದಿಲ್ಲ, ಅಂತ್ಯ ಅನ್ನೋದಿಲ್ಲ. ಆದರೂ 5 ದಿನಗಳ ಪರ್ಯಂತರವಾಗಿ ಇಲ್ಲಿ ಮಾನವೀಯ ಮೌಲ್ಯಗಳನ್ನೇ ಆಧಾರವಾಗಿಟ್ಟುಕೊಂಡು ಉಪನ್ಯಾಸ, ಪ್ರವಚನ, ಸತ್ಸಂಗ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡಿರುವುದನ್ನು ನೋಡಿದರೆ ನಿಜವಾಗಲೂ ನಮಗೆ ಹೆಮ್ಮೆ ಅನ್ನಿಸ್ತದೆ. ಯಾಕೆ ಅಂದರೆ ಇವತ್ತು ಹಳ್ಳಿಗಾಡಿನ ಜನರಿಗೆ ಶಾಸ್ತ್ರದ ಬಗ್ಗೆ, ನಿಜಗುಣರ ಶಾಸ್ತ್ರ ಇರಲಿ ಅಥವಾ ಮತ್ತೊಂದು ಶಾಸ್ತ್ರ ಇರಲಿ ಅಥವಾ ಭಗವದ್ಗೀತೆ ಇರಲಿ ಅಥವಾ ಯಾವುದೇ ಇರಲಿ, ಅದನ್ನು ತಿಳ್ಕೊಳ್ಬೇಕಾಗಿತ್ತು ಅಂದರೆ ಸಾಧಕರಾಗಿರಬೇಕು, ಅಧಿಕಾರ ಇರಬೇಕು. ಉತ್ತಮ ಅಧಿಕಾರಿ, ಮಧ್ಯಮ ಅಧಿಕಾರಿ, ಕನಿಷ್ಠ ಅಧಿಕಾರಿ. ಶಾಸ್ತ್ರವನ್ನು ಹೇಳಾಕತ್ತೀವಂದ್ರೆ ಬ್ಯಾಸರ ಬರ್ತದೆ, ಏನು ಬೇಡಪ್ಪ ಅಂತೇಳಿ. ಆದರೆ ಜೀವನದ ಮೌಲ್ಯಗಳನ್ನೇ ಈ ಒಂದು ರೂಪದೊಳಗ ನಾವು ಸಮಾಜಕ್ಕೆ ಕೊಟ್ಟದ್ದಾದರೆ ಸಮಾಜದ ಮೌಲ್ಯಗಳು ಹೆಚ್ಚಾಗ್ತವೆ, ಮಾನವೀಯ ಮೌಲ್ಯಗಳು ಹೆಚ್ಚಾಗ್ತವೆ. ಇವತ್ತು ಮೌಲ್ಯಗಳನ್ನು ನಾವು ಕಾಪಾಡಬೇಕೋ ಏನ್ ನಾವೇ ಮೌಲ್ಯಗಳನ್ನ ನಾಶ ಮಾಡಬೇಕೋ ವಿಚಾರ ಮಾಡ್ರಿ. ನಾವು ಮೌಲ್ಯಗಳನ್ನ ಕಾಪಾಡಬೇಕಾಗ್ಯದ. ನಾವು ನಮ್ಮ ಮೌಲ್ಯಗಳನ್ನ ಕಾಪಾಡಿದರೆ ಮೌಲ್ಯಗಳು ನಮ್ಮನ್ನ ಕಾಪಾಡ್ತವೆ. ಯಾವ ರೀತಿಯಾಗಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿದ್ರೋ ಹಾಗೆ ಮೌಲ್ಯಗಳೇ ನಮ್ಮನ್ನ ರಕ್ಷಣೆ ಮಾಡ್ತವೆ. ಹಾಗಾಗಿ ಇವತ್ತು ಹಣ ಇಲ್ಲದಂತಹ ಮನುಷ್ಯನಲ್ಲಿ ಮೌಲ್ಯಗಳಿದ್ರೆ ಅವ ಎಲ್ಲಿ ಹೋದರೂ ಅವನಿಗೆ ಏನು ಸಿಗ್ತದಂದ್ರೆ ಬೆಲೆ ಸಿಗ್ತದೆ. ಸ್ವದೇಶೇ ರಾಜ್ಯತೆ ಪೂಜಾ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಒಬ್ಬ ಮೌಲ್ಯವನ್ನು ಹೊಂದಿರತಕ್ಕಂತಹ ವಿದ್ಯಾವಂತನಾಗಿದ್ದ ಅಂದ್ರೆ, ಸುಸಂಸ್ಕೃತನಾಗಿದ್ದ ಅಂದ್ರೆ, ಅವನು ಬಡವನಾಗಿರಲಿ, ಅವನೊಂದು ಗುಡಿಸಲಿನೊಳಗೆ ಇರಲಿ, ಒಂದು ಮರದ ಕೆಳಗೆ ಇರಲಿ, ಅವನಿಗೆ ಇಡೀ ಜಗತ್ತು ಏನು ಮಾಡ್ತದಂದ್ರೆ ಕೈ ಮುಗಿದು ವಂದಿಸ್ತದೆ, ಗೌರವ ಕೊಡುತ್ತದೆ. ಯಾಕೆ ಅಂತಂದ್ರೆ ಅವರಲ್ಲಿ ಇರೋದು ಮೌಲ್ಯಗಳು, ಮೌಲ್ಯಗಳು. ಸಿದ್ದೇಶ್ವರಪ್ಪಗಳಲ್ಲಿ ಏನಿತ್ತು? ಎಷ್ಟು ದೊಡ್ಡ ಕೋಟ್ಯಾಧಿಪತಿಗಳಾಗಿದ್ರ, ಏನು ಬಂಗಾರದ ಸಿಂಹಾಸನದಲ್ಲಿ ಅವರು ಕುಳಿತುಕೊಂಡಿದ್ರ, ಬಂಗಾರದ ಕಿರೀಟವನ್ನ ಏನಾದರೂ ಅವರು ಧಾರಣೆ ಮಾಡಿದ್ರ? ಯಾವುದೂ ವೇಷಭೂಷಣಗಳ ಆಡಂಬರದ ಹಂಗಿಲ್ಲದೆ ನಿರಾಭಾರಿಗಳಾಗಿದ್ದುಕೊಂಡು ಇಡೀ ವಿಶ್ವವನ್ನ ಪ್ರೀತಿಯಿಂದ ಗೆದ್ರು. ಇಡೀ ವಿಶ್ವವನ್ನ ಎದರಿಂದ? ಭಾವದಿಂದ, ಮುಗುಳ್ನಗೆಯಿಂದ ಗೆದ್ದು ಬಿಟ್ರಲ್ಲ. ಇವತ್ತು ಕೈಯಲ್ಲಿ ಖಡ್ಗ ಹಿಡ್ಕೊಂಡು ಗೆಲ್ಲುವುದಕ್ಕಿಂತ ಒಂದು ಮುಗುಳ್ನಗೆ, ಆ ಒಂದು ಪ್ರೀತಿ, ಒಂದು ವಾತ್ಸಲ್ಯ, ಒಂದು ಒಳ್ಳೆಯ ಮಾತುಗಳಿಂದ ಇಡೀ ಜಗತ್ತನ್ನ ಗೆಲ್ಲಲಿಕ್ಕೆ ನಮಗ ಸಾಧ್ಯತೆ ಇದೆ. ಅದನ್ನು ತೋರಿಸಿಕೊಟ್ಟಿರತಕ್ಕಂತಹ ಒಂದು ಸಂಸ್ಕೃತಿ ಯಾವುದು ಅಂದರೆ ಅದು ನಮ್ಮ ಭಾರತೀಯ ಸಂಸ್ಕೃತಿ. ಭಾರತದ ಸಂಸ್ಕೃತಿಗೆ ಇಡೀ ವಿಶ್ವದೆಲ್ಲೆಡೆ ಮನ್ನಣೆ ಇದೆ. ಇಡೀ ವಿಶ್ವ ಈ ಭಾರತೀಯ ಸಂಸ್ಕೃತಿಯನ್ನ ಅನುಸರಿಸಲಿಕ್ಕೆ, ಆಚರಿಸಲಿಕ್ಕೆ ಓಡೋಡಿ ಓಡೋಡಿ ಬರ್ತಾ ಇದೆ. ವಿಪರ್ಯಾಸ ಅಂದರೆ ನಮ್ಮ ಭಾರತದವರೇ. ಇತ್ತಿತ್ತಲಾಗಿ ನಾವೆಲ್ಲ ಸಿಟಿಯಲ್ಲಿ ನೋಡ್ತಾ ಇದ್ದೇವೆ, ಮಂಗಲಸೂತ್ರ ಹೋಯಿತು. ಗಂಡ ಹೆಂಡತಿ ಅನ್ನುವುದಕ್ಕ ಒಂದು ಚಿಹ್ನೆ ಯಾವುದಿತ್ರಿ? ಯಾವುದದು? ಮದುವೆ ಆದಾಗ ಏನು ಕಟ್ತಾರೆ? ಮಂಗಲಸೂತ್ರ ಕಟ್ತಾರಲ್ಲ. ಆ ಮಂಗಲಸೂತ್ರ ಇವತ್ತು ಸಿಟಿಯೊಳಗೆ ಯಾರದೇ ಮನೆಯೊಳಗೆ ಹೋಗಿ ನೋಡ್ರಿ, ಆ ಯಾರ ಕೊರಳಲ್ಲಿ ಮಂಗಲಸೂತ್ರ ಇರೋದಿಲ್ಲ. ಯಾಕಂದ್ರೆ ಅದೊಂದು ಫ್ಯಾಷನ್ ಆಗಿದೆ, ಫ್ಯಾಷನ್. ಹೀಗಾಗಿ ಒಬ್ಬರಿಗೊಬ್ಬರಿಗೆ ಸಂಬಂಧನೇ ಇಲ್ಲ, ಸಂಬಂಧ ಇರಲಾರ್ದ ಹಾಗೆ ನಾವು ಬದುಕಲಿಕ್ಕತ್ತಿದ್ದೇವೆ. ದಯವಿಟ್ಟು ಈ ಮಾನವೀಯ ಮೌಲ್ಯಗಳನ್ನು ನಾವು ಉಳಿಸೋಣ, ಮಾನವೀಯ ಮೌಲ್ಯಗಳನ್ನು ನಾವು ಬೆಳೆಸೋಣ, ನಮ್ಮ ಮಕ್ಕಳಿಗೆ ಮೌಲ್ಯಗಳನ್ನು ಕೊಡೋಣ. ಬರೀ ಮೌಲ್ಯ ಅಂದರೆ ಹಣವನ್ನು ಮಾತ್ರ ಕೊಡಲಿಕ್ಕೆ ಹೋಗಬೇಡಿ. ಹಣವನ್ನು ಬಿಟ್ಟು ಹೋದರೆ ಯಾವತ್ತಿದ್ರೂ ಅದನ್ನು ಅವರು ಕಳ್ಕೊಳ್ಳೋರೆ. ಯಾರ ಹತ್ರ ಹಣ ಶಾಶ್ವತವಾಗಿ ಇರೋದಿಲ್ಲ. ಶಾಶ್ವತವಾಗಿರೋದು ಯಾವುದು ಅಂದರೆ ಮೌಲ್ಯಗಳು. ಹಾಗಾಗಿ ನಮ್ಮೆಲ್ಲರ ಬದುಕು ಮೌಲ್ಯಯುತವಾಗಿರಲಿ, ಅದು ಆನಂದ ಕೊಡುತ್ತದೆ, ಅದು ಅದ್ಭುತವಾಗಿರುವಂತಹ ಶಕ್ತಿಯನ್ನ, ಆತ್ಮವಿಶ್ವಾಸವನ್ನ ನಮ್ಮ ಒಳಗೆ ತುಂಬುತ್ತದೆ. ಆ ಮೌಲ್ಯಗಳ ಶಕ್ತಿಯೇ ಒಂದು ಅದ್ಭುತ. ಅಂತಹ ಒಂದು ಮೌಲ್ಯಯುತ ಜೀವನ ನಮ್ಮೆಲ್ಲರದು ಆಗಲಿ ಅಂತ ತಿಳ್ಕೊಂಡು ಈ ಸಮಯದಲ್ಲಿ ವ್ಯಕ್ತಪಡಿಸ್ತಾ, ಪರಮ ಪೂಜ್ಯರಾಗಿರತಕ್ಕಂತಹ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರ ಒಂದು ಪ್ರಯತ್ನ, ಒಂದು ಪರಿಶ್ರಮ, ಅವರ ತಪಸ್ಸು ಅದೊಂದು ಅದ್ಭುತ, ಅದು ಅಮೋಘ. ಯಾಕೆ ಅಂತಂದ್ರೆ ಅದನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಕೆಲವೇ ಕೆಲವು ವರ್ಷಗಳಲ್ಲಿ ಈ ಒಂದು ಕ್ಷೇತ್ರವನ್ನ ಎಷ್ಟು ಅದ್ಭುತವಾಗಿ ಮಾಡಿದ್ರು ಅಂತಂದ್ರೆ ಮಂಗಲಮಯಗೊಳಿಸಿದ್ರು. ಎಂತೆಂಥ ಮಹಾನ್ ಮಹಾನ್ ಜ್ಞಾನಿಗಳು, ಅಪರೂಪದ ಯೋಗಿಗಳು, ಸಾಧಕರು, ಜ್ಞಾನಯೋಗಿ ಸಿದ್ದೇಶ್ವರರಪ್ಪ ಅವರಂತಹ ಮಹಾತ್ಮರು, ಯೋಗಿಗಳು ಈ ಪುಣ್ಯ ಭೂಮಿಗೆ ಬಂದು ಪಾದ ಸ್ಪರ್ಶ ಮಾಡಿರುವುದರ ಒಂದು ಪ್ರಯತ್ನ ಅಥವಾ ಫಲ, ಅದರ ಜೊತೆಗೆ ಪೂಜ್ಯರ ಒಂದು ಪ್ರಯತ್ನ ಪರಿಶ್ರಮ ಅದು ಬಹಳ ಅದ್ಭುತವಾಗಿದೆ. ಅವರು ನಿಜವಾಗಲೂ ಕೂಡ ಸಾಮಾನ್ಯರಲ್ಲ, ಅಸಾಮಾನ್ಯರಾಗಿದ್ದುಕೊಂಡು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬದುಕ್ತಾ ಇದ್ದಾರೆ. ಇದು ಬಹಳ ಮುಖ್ಯ. ಇವತ್ತು ಅವರು ನಾವು ಮೇಲೆ ಬರ್ರಿ ಮೇಲೆ ಬರ್ರಿ ಅಂತ ಹೇಳಿದ್ರು, ಇಲ್ಲಪ್ಪ ನಂಬದಲ್ಲ, ನೀವೇ ಹೇಳೋದು ನೀವೇ ಕೇಳೋದು ಅಂತ ಹೇಳಿದರು. ಅಷ್ಟು ಸರಳತೆಯಲ್ಲಿ ಇದ್ದುಕೊಂಡು ಎಲ್ಲರಿಗೂ ಮಾರ್ಗದರ್ಶನವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಅದ್ಭುತವಾದ ಶಿಕ್ಷಣ ಸಂಸ್ಥೆಯನ್ನ ಕಟ್ಟುವುದರ ಮೂಲಕವಾಗಿ ಸಮಾಜ ಕಟ್ಟುವುದಕ್ಕೆ ಒಂದು ನಾಂದಿಯನ್ನ ಹಾಡಿದ್ದಾರೆ, ಹಾಡ್ತಾ ಇದ್ದಾರೆ. ಎಲ್ಲ ನಿರಂತರವಾಗಿ ಎಲ್ಲ ಕಡೆಗೂ ಅವರು ಓಡಾಡ್ತಾ ಇದ್ದಾರೆ. ಅಂದರೆ ನಿರಂತರ ಸಂಚಾರವಾಗಿದ್ದುಕೊಂಡು ತಮ್ಮ ಆರೋಗ್ಯವನ್ನೂ ಕೂಡ ಲಕ್ಷಿಸದೆ ಎಲ್ಲ ಭಕ್ತರ ಬಾಳಿಗೆ ಬೆಳಕಾಗಿ ಅವರು ಜೀವನವನ್ನು ನಡೆಸ್ತಾ ಇದ್ದಾರೆ. ಒಂದು ಸ್ಫೂರ್ತಿಯ ಶಕ್ತಿಯಾಗಿ ನಮ್ಮೆಲ್ಲರಿಗೂ ನಮ್ಮ ಮಧ್ಯದಲ್ಲಿದ್ದಾರೆ. ಅಂತಹ ಪರಮ ಪೂಜ್ಯರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯವನ್ನ ಸಕಲ ಮಹಾತ್ಮರು, ಬಸವಾದಿ ಶಿವಶರಣರು, ಎಲ್ಲ ಸಿದ್ಧ ಪುರುಷರು ದಯಪಾಲಿಸಲಿ ಅಂತ ಈ ಸಮಯದಲ್ಲಿ ಆ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಅತ್ಯಂತ ಪ್ರೀತಿಯಿಂದ ನಮ್ಮನ್ನ ಇಲ್ಲಿ ಬರಮಾಡಿಕೊಂಡು ಒಂದೆರಡು ಮಾತುಗಳನ್ನ, ತೊದಲು ನುಡಿಗಳನ್ನ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಪರಮ ಪೂಜ್ಯರಿಗೆ ಮತ್ತು ವೇದಿಕೆಯ ಮೇಲಿರುವ ಪೂಜ್ಯರಿಗೆ, ಮಾತೆಯರಿಗೆ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ಶರಣೆಂದು ನನ್ನ ವಾಣಿಗೆ ವಿರಾಮವನ್ನು ನೀಡುತ್ತಾ ಇದ್ದೇನೆ. ಸರ್ವರಿಗೂ ಶರಣಾರ್ಥಿ.